ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬೀರೇಶ್ ಅಂತ.
ಹಾಂ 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 ಸರ್, ತಮ್ಮದು ಎಜುಕೇಷನ್ನು?
ನಮ್ಮದು education agriculture diploma sir, degree complete ಮಾಡಿ ಹ್ಞೂ
agriculture diploma ಅಲ್ಲ, ಜೋರ ಮಾತಾಡಿ. ಅಗ್ರಿಕಲ್ಚರ್ ಡಿಪ್ಲೊಮಾ ಆಗಿದೆ, ಮತ್ತು ಡಿಗ್ರಿ ಮಾಡಿದ್ದೀರಿ.
ಡಿಗ್ರಿನ ಡಿಗ್ರಿನ ಕಂಪ್ಲೀಟ್ ಮಾಡಿದೆ ಸರ್. ಹ್ಞೂ
ಟೋಟಲ್ ಎಷ್ಟು ಎಕರೆ ಅಡಿಕೆ ಮಾಡಿದ್ದೀರಿ ಇಲ್ಲಿ?
ಸರ್, ಟೋಟಲ್ ಈಗ ನಮ್ಮದು ಮೂರು ಎಕರೆ ಹಾಕ ಸರ್ ಅಡಿಕೆ ಗಿಡ.
ಅಲ್ಲಿ ಎಲ್ಲ ಸೇರಿ ಆ ಕಡೆ ಸೇರಿ ಸರ್, ಆ ಕಡೆ ಎಲ್ಲ
ಎಲ್ಲ ಸೇರಿ ಮೂರು ಎಕರೆ. ಅದು ಸೇರಿ ಅಂದರೆ ಅದು ಮೂರು ಮೂರುವರೆ ಎಕರೆ ಹಾಕತ್ತೆ ಸರ್ ನಮ್ಮದು.
ಒಂದು ಮೂರುವರೆ ಎಕರೆ, ಮೂರುವರೆ ಎಕರೆ ಅಡಿಕೆ ಐತಲ್ಲ ಸರ್.
ಹ್ಞೂ
ಈಗ ಈ ಫಸಲಿಗೆ ಬಂದ್ರೆ ಅದೊಂದು ಎರಡು ಸಾವಿರ ಗಿಡ ಐತಲ್ಲ,
ಒಂದು ಫಸಲಿ ಬಂದ್ರೆ ಎರಡು ಸಾವಿರ ಗಿಡ ಐತೆ ಸರ್.
ಎರಡು ಸಾವಿರ ಗಿಡ ಐತಿ.
ಹ್ಞೂ
ಈಗ ಹಳೆ ಗಿಡ ಸುಮಾರು ಈಗ ಒಂದು ಸಾವಿರದ ಇನ್ನೂರು ಗಿಡ ಐತಿ.
ಹ್ಞೂ ಸರ್, ಹಳೆ ಗಿಡ ಇವು ಸ್ಟಾರ್ಟಿಂಗ್ ಬಂದರೆ ಸಾವಿರದ ಇನ್ನೂರು ಗಿಡ,
ಇದನ್ನು ಹೊಸ ಗಿಡ ಒಂದು ಎಂಟುನೂರು ಐತಲ್ಲ.
ಎಂಟು ಎಂಟುನೂರು ಗಿಡ ಐತೆ ಸರ್.
ಇಲ್ಲಿ ಇಳುವರಿ ಅಂತೂ ಫೇಲ್ ಆಗೈತಲ್ಲ ಸರ್, ಫೇಲ್ ಆಗೈತಲ್ಲ.
ಇಳುವರಿ ಅಂತೂ ಫೇಲ್ ಆಗ್ಯದ ಸರ್. ಹ್ಞೂ, ಫೇಲ್ ಆಗ್ಯದ ಸರ್.
ಈಗ ನೀವು ಯಾವುದು ಈಗ ಸಾಕಷ್ಟು ಕಳೆನಾಶಕ ಹೊಡಿತಾರೆ ನಿಮ್ಮ ತಂದೆಯರಲ್ಲ, ಎಷ್ಟು ಹೊಡಿತಾರೆ ಸರ್?
ಕಳೆನಾಶಕ ನಮ್ಮ ತಂದೆಯವ್ರು ಹೊಡಿತಾರೆ ಸರ್. ನಾನು ಒಂದು ವರ್ಷಕ್ಕೆ ಒಂದು ಮೂರು ಟೈಮ್ ಅಂತೂ ಸ್ಪ್ರೇ ಮಾಡೇ ಮಾಡ್ತಾರೆ ಸರ್. ಹ್ಞೂ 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 ಸರ್.
ಮಿನಿಮಮ್ ಮೂರು ಸಲ ಹೊಡಿತಾರಲ್ಲ. ಈಗ ಜಸ್ಟ್ ಈ ಒಂದು ಯಾವುದು the Hindu paper ವರದಿ ನೋಡಿದ್ವಲ್ಲ, ಇದೀಗ ತಾನು ನೋಡಿದ್ವಲ್ಲ ಸರ್.
ಹ್ಞೂ ಸರ್, ನೋಡಿ. ಹ್ಞೂ ಸರ್.
ಈಗ ಕ್ಲೈಮೆಟಿಕ್ ಕಂಡೀಷನ್ನಲ್ಲಿ
ಹ್ಞೂ
ಏನಾಕತಿ ಅಂದರೆ ಅವೈಜ್ಞಾನಿಕವಾಗಿ ಒಂದಿಷ್ಟು ರಸಗೊಬ್ಬರ ಅಂತೂ ಎಲ್ಲರೂ ಕೊಡ್ತಾರಲ್ಲ, ಈ ನೀವು ಕೊಟ್ಟಿದ್ದೀರಲ್ಲ,
ಕೊಡ್ತಾರೆ ಕೊಡ್ತಾರೆ ಸರ್. ನಾವು ಕೊಟ್ಟಿದ್ದೀವಿ ಸರ್, ನಮ್ಮದು ಐತಿ. ಹ್ಞೂ ಸರ್, ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಲ್ಲ ಸರ್. ಇದ್ರ ಜೊತೆಗೆ ಯಾವುದು ಕಳೆನಾಶಕ ಹೊಡಿತಿದ್ದೀರಿ.
ಹ್ಞೂ ಸರ್, ಕಳೆನಾಶಕನ ಸ್ಪ್ರೇ ಮಾಡ್ತೀವಿ.
ಈಗ ಆ ಕಳೆನಾಶಕನೂ ಬಳಸಿ ರಸಗೊಬ್ಬರನೂ ಬಳಸಿ ಅತಿಯಾದ ನೀರು ಕೊಟ್ಟು ಇಲ್ಲಿ ಮಣ್ಣು ಎಷ್ಟು ಸರ್ ಹೊಡೆದ್ರದು?
ಮಣ್ಣು ಒಂದು ಎಕರೆ ನಾವು ನೂರು ನೂರ ಇಪ್ಪತ್ತು ಲೋಡ್ ಹೊಡೆದೀವಿ ಸರ್ ನಾವು ಒಂದು ಎಕರೆ.
ನೂರು ನೂರ ಇಪ್ಪತ್ತು ಒಂದು ಎಕರೆಗೆ ಹೊಡಿದಿರಲ್ಲ, ಒಂದು ನಾನ್ನೂರೈವತ್ತು ಲೋಡ್ ಮೇಲೆ ಹೊಡಿದಿರಲ್ಲ ಹೊಡೆದಿರಲ್ಲ.
ಹ್ಞೂ ಸರ್. ಹ್ಞೂ ಸರ್, ಹಾಗೆ ಸರ್. ಹ್ಞೂ
ಸುಮಾರು ಎಷ್ಟೊಂದು ಒಂದು ಅಡಿ ಒಂದೂವರೆ ಅಡಿ ತನಕ ಐತಲ್ಲ ಮಣ್ಣು ಮೇಲೆ, ಒಂದೂವರೆ ಅಡಿ ತನಕ ಐತಲ್ಲ
ಹ್ಞೂ ಸರ್, ಒಂದು ಒಂದೂವರೆ ಮಣ್ಣು ಮಣ್ಣು ಸರ್.
ಸರ್. ಈಗ ಅತಿಯಾಗಿ ಮಣ್ಣು ಹೊಡೆದಿರಿ,
ಹ್ಞೂ
ಈ ಮಣ್ಣಿನ ಸುಸ್ಥಿರತೆ ಕಡೆಗೆ ಹೆಚ್ಚಾಗಿ ನಾಲೆಡ್ಜ್ ಕೊಡಲಿಲ್ಲ ನೀವು ಇಲ್ಲಿ.
ಹ್ಞೂ ಸರ್, ಅದೇ ಸ್ವಲ್ಪ ಕೊಡಲಿಲ್ಲ.
ಮಣ್ಣಿನ ಸುಸ್ಥಿರತೆ ಕಡೆಗೆ ಕೊಡಲಿಲ್ಲಲ್ಲ ಸರ್. ಈ ದೊಡ್ಡ ಇಳುವರಿ ಅಂತೂ ತಗಂತಲ್ಲ. ಈಗ ಸಗಣಿ ಗೊಬ್ಬರನೂ ಕೊಡ್ತೀರಿ, ಕುರಿ ಗೊಬ್ಬರನೂ ಕೊಡ್ತಿರಲ್ಲ ಸರ್, ಕೊಡ್ತಿದ್ದೀರಲ್ಲ ಸರ್.
ದೊಡ್ಡ ಇಳುವರಿ ಕೊಡ್ತೀವಿ. ಹ್ಞೂ ಸರ್, ಈಗ ಅಷ್ಟು ಕೊಡ್ಬೇಕು ಸರ್. ಹ್ಞೂ, ಕೊಡ್ತದೆ ಸರ್.
ದೊಡ್ಡ ಇಳುವರಿ ಬರ್ತಾ ಇಲ್ಲ.
ಬರ್ತಿಲ್ಲ.
ಈಗ ಅದು ಸೈ I C ಆರ್ದು ಸೈಂಟಿಸ್ಟ್ ರಿಪೋರ್ಟ್ ಏನು ಹೇಳ್ತೈತಿ ಅಂತ ಹೇಳಿದರೆ, ಈ ಅವೈಜ್ಞಾನಿಕವಾಗಿ ನಾವು ಮಾಡ್ತಕ್ಕಂಥ ತೋಟಗಾರಿಕೆನಲ್ಲಿ
ಹ್ಞೂ
ಸೂಕ್ಷ್ಮಾಣುಜೀವಿಗಳು ಚಟುವಟಿಕೆ ನಿಲ್ತತ್ತಲ್ಲ ಸರ್, ನಿಲ್ತದಲ್ಲ ಸರ್.
ಹ್ಞೂ ನಿಲ್ತದೆ ನಿಲ್ತದೆ ಸರ್, ನಿಲ್ತದೆ.
ಎರೆಹುಳ ಅಭಿವೃದ್ಧಿ ಅಂತ ಆಗಲ್ಲ ಸರ್, ಆಗಲ್ಲ ಸರ್.
ಆಗಲ್ಲ ಸರ್. ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಆಗ ಆಗಲ್ಲ ಸರ್.
ಕೊಟ್ಟ ಕಳೆನಾಶಕ ಹೊಡೆದ್ರೆ ಆಗಲ್ಲ ಸರ್. ಹಂಗದ್ದಾಗ ಹ್ಯೂಮಸ್ ಅಭಿವೃದ್ಧಿ ಆಗುತ್ತಾ ಮಣ್ಣಲ್ಲಿ?
ಇಲ್ಲ ಸರ್, ಅದು ಅದೇ ಆಗಲ್ಲ ಆಗಲ್ಲ,
ಹ್ಯೂಮಸ್ ಆಗಲ್ಲ. ಆರ್ಗ್ಯಾನಿಕ್ ಕಾರ್ಬನ್ ಸಾವಯವ ಇಂಗಾಲ ಅಭಿವೃದ್ಧಿ ಆಗಲ್ಲ.
ಆಗೋದಿಲ್ಲ.
ಜೊತೆಗೆ ಈ ಪಿ ಎಚ್ ಅಂತಕ್ಕಂಥದ್ದು ನಿಮ್ಮ ತೋಟದಾಗ ಯಾವುದು ಅಲ್ಲ, ಇದು ಅಸಿಡಿಕ್ ಲೆವೆಲ್ ಐತಿ, ಎಬೋವ್ ಸೆವೆನ್ ಪಾಯಿಂಟ್ ಫೈವ್ ಕಾಣುತ್ತೆ ಇಲ್ಲಿ, ಹೌದ್ ತಾನೆ?
ಕಡಿಮೆ ಇಲ್ಲ. ಹ್ಞೂ ಹ್ಞೂ sir.
Above seven point five ಮೇಲಿದೆ ಅಲ್ವಾ?
seven ಮೇಲೆ.
ಈ ಥರ ಆದರೆ ಈ ಪೋಷಕಾಂಶ ಅಬ್ಸರ್ವ್ ಮಾಡಲ್ಲ ಬೇರುಗಳು, ಹೌದಾ?
ಹ್ಞೂ ಸರ್, ಹೌದು.
ರೂಟ್ ಬಯೋಮಾಸ್ ಈಗ ಪಕ್ಕದಾಗೆ ಉಳುಮೆ ಮಾಡಿದ್ದೀರಿ.
ಅಬ್ಸರ್ವ್ ಮಾಡಿ. ಹ್ಞೂ ಸರ್, ಅದು ಏನು ಮಾಡಿ.
ಡ್ರಾಪಿಂಗ್ ಅಂತೂ ಭಾಳ ಐತಿ ತೋಟದಾಗಲ್ವ?
ಹ್ಞೂ ಸರ್, ಆಯ್ತು.
ಡ್ರಾಪಿಂಗು ಭಾಳ ಐತಲ್ಲ.
ಆಯ್ತು.
ಈಗ ಇಷ್ಟಕ್ಕಂದು ಗಿಡ ಇಟ್ಕೊಂಡು ದೊಡ್ಡ ಅಮೌಂಟ್ ತಗಂತಲ್ಲ ಇಲ್ಲಿ, ಹೌದನ್ ಸರ್?
ಹೌದು.
ವೀರೇಶ್,
ಹೌದು ಸರ್, ಕರೆಕ್ಟ್. ದೊಡ್ಡ ಅಮೌಂಟ್ ಆಗಿಲ್ಲ ಸರ್.
ದೊಡ್ಡ ಅಮೌಂಟ್ ಆಗ್ತಿಲ್ಲಲ್ಲ ಸರ್, ಖರ್ಚಂತೂ ಬೇಕಾದಷ್ಟು ಮಾಡ್ತಿರಲ್ಲ ಸರ್.
ನಾವು ಖರ್ಚು ಮಾಡಿರೋ ಖರ್ಚು ಮಾಡಿರೋದಾಗ ಅರ್ಧ ಬಂದಿಲ್ಲ ಸರ್ ಇನ್ನೂ ಅದು.
ಈಗ ಎಂಥ ಊರು ಸರ್ ಇದು?
ಖರ್ಚು ಮಾಡಿ. K Kallahalli sir, taluk, Vijayanagara district.
K Kallahalli, Harapanahalli ತಾಲೂಕಲ್ಲ Sir. ಏನಾದರೂ ನೀವು ಡಿಪ್ಲೊಮೊ ಅಗ್ರಿನಲ್ಲಿ ಏನಾದ್ರು ಸ್ವಲ್ಪ ಚೆನ್ನಾಗಿ ಕಲ್ತ್ರಾ?
ಹ್ಞೂ, ಕಲ್ತಿದ್ದೇವೆ ಸರ್.
ಕಲ್ತಿದ್ದೀರಾ?
ಕಲ್ತಿದ್ದೇವೆ ಸರ್. ನಾವು ಹೇಳ್ತೇವೆ ಸರ್, ನಮ್ಮ ಅಪ್ಪಾಜಿಯವರು ನಮ್ಮ ಮಾತು ಸ್ವಲ್ಪ ಇದು ಮಾಡ್ತಾರೆ ಸರ್, ಹಂಗಾಗಿ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ, ಇನ್ನು ಮುಂದೆ ಬದಲಾವಣೆ ಹಾಕಂತ ಹೋಗ್ಬೇಕಷ್ಟೇ, ಸರಿನಾ?
ಹ್ಞೂ ಸರ್, ಹ್ಞೂ.
ಏನು ಸರ್?
ಹ್ಞೂ ಸರ್.
ಯಾಕಂತಂದರೆ ಮಣ್ಣಿನ ಫಲವತ್ತತೆ ಉಳಿಸ್ಕೊಂಡು ತೋಟಗಾರಿಕೆ ಮಾಡೋದು ತುಂಬ ಒಳ್ಳೇದಲ್ಲ ಸರ್, ಸರಿ ಏನು ಸರ್?
ಹ್ಞೂ ಸರ್. ನಾವು ಹಂಗೆ ಹಂಗಾಗೆ ಸರ್ ಯೋಚನೆ ಮಾಡೋದು.
ಹಾಂ,
ಹಂಗಾಗಿ ಈಗ ನೋಡೋ ಹತ್ರ ಕಾಫಿ ಗಿಡ ಹಚ್ಚಿರೋದು ಅದೇ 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 ಕಾರಣಕ್ಕೆ ಸರ್.
ಕಾಫಿ ಗಿಡ ಎಷ್ಟು ಮಾಡಿದಿರಿ ಶಿವನ್ನ?
ಕಾಫಿ ಗಿಡ ಒಂದು ಸಾವಿರ ಗಿಡ ಅದಾವ ಸರ್ ಇವು.
ಎಷ್ಟು ತಿಂಗಳು ಸರ್ ಅದು?
ಇದು ನಾಲ್ಕು ತಿಂಗಳು ಐದು ತಿಂಗಳು ಅದಾವ ಸರ್ ಈಗ.
ಐದು ತಿಂಗಳು ಅದಾವಲ್ಲ, ಸಾವಿರ ಗಿಡ ಅದಾವಲ್ಲ.
ಹ್ಞೂ, ಐದು ತಿಂಗಳು ಅದಾವ ಸರ್. ಸಾವಿರ ಗಿಡ ಅದಾವ ಸರ್.
ಹಾಂ, ಒಂದಿಷ್ಟು ಸುಸ್ಥಿರ ತೋಟಗಾರಿಕೆಗೆ ಒತ್ತು ಕೊಡೋದು ಉತ್ತಮ ಅಲ್ಲ ಸರ್?
ಕೊಡ್ಬೇಕು ಸರ್, ಕೊಡ್ಬೇಕು.
ಹಾಂ, ಯಾಕಂದರೆ ನೀವು ಅಗ್ರಿ ಕಲ್ಚರ್ ಇದನ್ನು ಮಾಡ್ಕೊಂಡು ಡಿಪ್ಲೊಮಾ ಮಾಡ್ಕೊಂಡಿರೋದ್ರಿಂದ ಒಂದಿಷ್ಟು ವೈಜ್ಞಾನಿಕವಾಗಿರ್ತಕ್ಕಂಥ ನಾಲೆಡ್ಜ್ ತಗೊಂಡಿರ್ತಾವು ತಗೊಂಡಿರಿ.
ಹ್ಞೂ ಹ್ಞೂ ಹೌದು ಸರ್, ತಗೊಂಡಿ ಸರ್. ಆಯ್ತು.
ಅದನ್ನು ನಿಮ್ಮ ತೋಟಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಇದನ್ನು ಈ ಸಮ ಈಗ ಸಮಗ್ರ ಬೆಳೆ ಪದ್ಧತಿಯಲ್ಲಿ ಒಂದು ಕಾಪಿ ಮಾಡಿದಿರಿ.
ಹ್ಞೂ ಹ್ಞೂ ಸರ್, ಒಂದು
ಒಂದಿಷ್ಟು ಇದರಲ್ಲಿ ಏಲಕ್ಕಿ ಮಾಡಿದ್ರೆ ಅವಕಾಶ ಐತಿ ಮಾಡಲಿಕ್ಕೆ. ಜಾಕಾಯಿ ಮಾಡ್ಬೋದು, ಜಾಕಾಯಿ ಜಾಕಾಯಿ ಮಾಡ್ಬೋದು, ಜಾಯ್ಕಾಯಿ ಬರ್ತೈತಿ ಇಲ್ಲಿ, ಜಾಯ್ಕಾಯಿ ಒಂದು ಮಾಡ್ಬೋದು.
ಅದಾವ ಸಾಕಾಯ.
ನೀರು ನಿಲ್ಲಲ್ಲ ಇಲ್ಲಿ.
ಇಲ್ಲ ಸರ್, ಇಲ್ಲಿ ನೀರೇನಿಲ್ಲ.
ಮುಂದಿನ ದಿನ ಒಳ್ಳೇದಾಗಲ್ಲಪ್ಪ.
ಹ್ಞೂ sir, ಸರಿ sir, thank you sir.
Thank you, thank you, thank you very much.